ಇದು ಟೂ ಸಿಕ್ಸ್ ಫೈವ್ ಕಬ್ಬು, ಇದು ಮೂರು ತಿಂಗಳ ಕಬ್ಬಿದು. ಇದ್ರ ಹಿಂದಲ್ಲೇ ನಾವು ತೊಗರಿಯನ್ನು ಹಾಕಿದ್ದೀವಿ. ತೊಗರಿಯನ್ನು ಮಲ್ಚಿಂಗ್ ಮಾಡಿ ಇದು ಕಟ್ಟರ್ ಹೊಡೆದು ಆ, ಪುಡಿ ಮಾಡಿ ನೆಕ್ಸ್ಟ್ ಸಾಲು ಬಿಟ್ಟು ಕಬ್ಬು ಹಾಕಿದ್ವಿ. ಇದು ಮೂರು ತಿಂಗಳು ಕಬ್ಬಿದೆ ಈಗ. ಈಗ ನಮಗೆ ಮುಧೋಳದವರು ಒಬ್ಬರು ಎರೆಡ್ಡಿ ಅಂತ ಹೆಸರು ಅಂತೇಳಿ ಒಂದು ಆರ್ಗಾನಿಕ್ ಒಂದು ಟ್ರಂಚಿಂಗ್, ಎರಡು ಸಲ ಟ್ರಂಚಿಂಗು, ಆಕಳ ಗೋಮೂತ್ರದಲ್ಲಿ ಒಂದು ಸಲ ಒಂದು ಸಲ ನಾರ್ಮಲ್ ಒಳಗೆ ಟ್ರಂಚಿಂಗ್ ಮಾಡೋಕೆ ಹೇಳಿದ್ದಾರೆ. ಇದಕ್ಕೆ ಇನ್ನೂವರೆಗೆ ನಾವು ಒಂದು ಸಲ ಒಂದು ಒಂದು ಎಕರೆಗೆ ಒಂದರಂತೆ ಎರಡು ಪಾಕೆಟು ಯೂರಿಯಾ ಗೊಬ್ಬರ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಈಗ ಆಲ್ರೆಡಿ ಇದು ಮರಿಗಳ ಸಂಖ್ಯೆ ನೋಡಿ, ಒಂದೊಂದಕ್ಕೆ ಏನಿಲ್ಲ ಅಂದರೂ ಐದು, ಇದು ಐದು ಫುಟಿನ ಸಾಲು ಇರೋದ್ರಿಂದ ಇದಕ್ಕೆ ಒಂದರಿಂದ ಹತ್ತರಿಂದ ಇಪ್ಪತ್ತು ಇಪ್ಪತ್ತು ಮರಿಗಳು ಬಂದಿದ್ದಾವೆ. ಮಿನಿಮಮ್ ಹತ್ತು, ಹತ್ತರಿಂದ ಹದಿನೈದು ಇಪ್ಪತ್ತು ಮರಿಗಳು ಬಂದಿದ್ದಾವೆ. ಇದು ಸೈಜ್ ಕೂಡ ಆ, ಇದು ಮೂರು ತಿಂಗಳಲ್ಲಿ ಆರು ತಿಂಗಳಷ್ಟು ಎಷ್ಟು ಬೆಳಿಬೇಕು ಅಷ್ಟು ಮೂರು ತಿಂಗಳೊಳಗೆ ಎಷ್ಟು ಬೆಳೆದಿದೆ. ಈಗ ಮರಿಗಳ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ. ಇನ್ನು ನಾವು ಯಾವ ಫರ್ಟಿಲೈಸರ್ ಇನ್ನೂ ಯೂಸ್ ಮಾಡಿಲ್ಲ. ಇದು ಇನ್ನೂ ಅವ್ರು ಕೊಟ್ಟಿದ್ದೆ ಎರಡು ಸಲ ಟ್ರೆಂಚಿಂಗ್ ಮಾಡಿದ್ ಬಿಟ್ಟರೆ ಬೇರೆ ಏನು ಹಾಕಿಲ್ಲ. ಇದರೊಳಗೆ ಇಷ್ಟು ಆ್ಯಕ್ಟಿವ್, ಇಷ್ಟು ಗ್ರೀನಿಶು, ಇಷ್ಟು ಲೀವ್ಸ್, ಎಲೆಗಳು ಅಗಲ, ಥಿಕ್ನೆಸ್ಸು, ಇದರ ಆಕಾರ ನೋಡಿದ್ರೆ ನಮಗೆ ಒಂದೇ ಅನಿಸುತ್ತೆ. ನಾವು ನೋಡಮ್ ಸರ್ ಎರಡು ಎಕರೆ ಕೊಡ್ರಿ ಅಂತ ಹೇಳಿ ಎರಡು ಎಕರೆ ಅಷ್ಟೇ ಮಾಡಿದ್ದೆ ನಮ್ದು ಎಂಟು ಎಕರೆ ಒಳಗೆ. ಈಗ ಹಿಂದಿಲ್ದು ಅದು ಡಿಫ್ರೆನ್ಸ್ ನೋಡಿದ್ರೆ ಅದಕ್ಕೆ ಇದಕ್ಕೆ ಎರಡು ಎರಡು ಫುಟ್ ಫರಕಿದೆ. ಅದು ಕಬ್ಬು ಮಾತ್ರ ಭಾರಿ ಅಗ್ದಿ ನೋಡಕ್ಕೆ ಒಳ್ಳೆ ತೋಟಕ್ಕೆ ಬಂದರೆ ಹೊಳ್ಳಿ ಬಿಟ್ಟು ಹೋಗ್ಲಾರಂಗ ಅಷ್ಟು ಹಸಿರಾಗಿ ಆ, ಬಂದಿದೆ. ಆಮೇಲೆ ಇಲ್ಲಿ ನಮ್ಗೆ ಮಲಪ್ರಭಾ ನದಿ ನೀರಿನ ಕೊರತೆ ಇದ್ದರೂ ಕೂಡ ಇದು ಕಬ್ಬು ಈ ಟೈಪು ಗ್ರೀನಿಶ್ ಆಗಿ ಬಂದಿದೆ. ಅದ್ರ ಬೆಳೆ ಬೇರೆನೂ ಇದೆ ನಮ್ದು ಇಲ್ಲೇ, ಆದ್ರೆ ಇಷ್ಟು ಆ್ಯಕ್ಟಿವ್ ಇಲ್ಲ ಅದು. ಗಣಕಿ ಕೂಡ ಸೈಜ್ ಬಂದಿದೆ. ನಾ ಯಾವ ಫರ್ಟಿಲೈಸರ್ ಯೂಸ್ ಮಾಡಿಲ್ಲ. ಇನ್ಮೇಲೆ ಸರ್ ಕೇಳಿ ಇನ್ನು ಏನು ಯೂಸ್ ಮಾಡ್ಬೇಕಂತ ಹೇಳ್ತಾರ ಅದನ್ನು ನೋಡಿ ಯೂಸ್ ಮಾಡ್ಬೇಕಂತ ಹೇಳಿ ತಿಳಿಸ್ತೇನೆ. ನಮಸ್ಕಾರ.